ಕೆ.ಆರ್.ಪುರ ಕ್ಷೇತ್ರದ ಬಸವನಪುರ ವಾರ್ಡ್ನ ಪ್ರಿಯಾಂಕ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಕೆ.ಆರ್.ಪುರ ಕ್ಷೇತ್ರ ಅಧ್ಯಕ್ಷ ಕೇಬಲ್ ಶಂಕರ್ ಅವರು ಬಸವನಪುರ ವಾರ್ಡ್ನ ನೂತನ ಅಧ್ಯಕ್ಷರಾಗಿ ಸಿ.ಕುಮಾರ್ ಅವರನ್ನು ಆಯ್ಕೆ ಮಾಡಿದರು. ನಂತರ ಮಾತನಾಡಿದ ಅವರು, ಎಚ್ ಡಿ ಕುಮಾರಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಜೆಡಿಎಸ್ ಪಕ್ಷವನ್ನು ಕೆ.ಆರ್.ಪುರ ಕ್ಷೇತ್ರದಲ್ಲಿ ಬೂತ್ ಮಟ್ಟದಿಂದ ಸಂಘಟಿಸಲಾಗುವುದು. ಕ್ಷೇತ್ರದಲ್ಲಿ ಸುಮಾರು ಕಾರ್ಯಕರ್ತರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಲಿದ್ದಾರೆ ಎಂದು ತಿಳಿಸಿದರು.
ಹೈಕಮಾಂಡ್ ತೀರ್ಮಾನ ಅದು. ಇವಾಗ ಏನು ಅಧ್ಯಕ್ಷನ ಆಯ್ಕೆ ಮಾಡಿ ಕಳಿಸಿದ್ದಾರೆ, ಕೆಲಸ ಬಲಭೇಷ ಕೆಲಸ ಮಾಡಲಿಕ್ಕೆ ನಾನು ಮಾಡಿ ಬದ್ಧವಾಗಿದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ, ಇನ್ನು ಮುಂದೆನೂ ಮಾಡ್ತೀನಿ.
ನಾನು ಕೆಲಸ ಮಾಡ್ತಾ ಕೆಲಸ ಮಾಡ್ತಾ ಇದ್ದೀನಿ.
ಯಾವುದೇ ಕಾರಣಕ್ಕೂ ನನ್ನ ಕೆಲಸನ ಬಿಡೋಕ್ಕಿಲ್ಲ. ನನ್ನ ಪಕ್ಷ ಅಂತ ಹೇಳಿ ಈ ಪಕ್ಷಕ್ಕೆ ನಾನು ಬಂದು ಸುಮಾರು ನಲವತ್ತೆರಡು ವರ್ಷ
ಈ ಸಂದರ್ಭದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಪರಿಶಿಷ್ಟ ಪಂಗಡ ವಿಭಾಗ ಕಾರ್ಯದರ್ಶಿ ಟಿಎನ್ ರುದ್ರೇಶ್, ವಾರ್ಡ್ ನಂಬರ್ ಐವತ್ತೆರಡರ ಕಾರ್ಯದರ್ಶಿ ನಟರಾಜ್, ಐವತ್ತೈದನೇ ವಾರ್ಡ್ ಅಧ್ಯಕ್ಷ ಜಿ ರಾಜೇಶ್, ಕಾರ್ಯಕರ್ತರಾದ ನಾಗರಾಜು, ಕೆಂಪರಾಜು, ದೇವರಾಜ್, ರಾಜು, ರವಿ, ಮಂಜುನಾಥ್, ಮಂಜುನಾಥ್ ಗೌಡ, ಚಲಪತಿ ಹಾಜರಿದ್ದರು.
ಅಧ್ಯಕ್ಷರಾದ ಕುಮಾರ್ ಅವರು ಸೇರ್ಪಡೆ ಆಗಿದ್ದಾರೆ. ಸೇರ್ಪಡೆ ಕಾರ್ಯಕ್ರಮಕ್ಕೆ ನಮ್ಮ ರುದ್ರೇಶ್ ಅವರು ಮತ್ತು ಮುಖಂಡರು ಮತ್ತು ರಾಜೇಶ್ ಐವತ್ತಾರು ಐವತ್ತೈದು ವಾರ್ಡು ರಾಜೇಶ್ ಅವರು ಅಧ್ಯಕ್ಷರು ಎಲ್ಲ ಸೇರಿದ್ದೀವಿ ಇವತ್ತು. ಇನ್ನು ಮುಂದೆ ಒಂದು ಒಳ್ಳೆಯ ಸಂಘಟನೆ ಮಾಡಬೇಕು, ಮುಂದೆ ಬೆಳೆಸಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ನೀವು ಯಾವ ವಾರ್ಡಿಗೆ ಅಧ್ಯಕ್ಷರು ಮಾಡಿದ್ದೀರಿ ಸರ್?
ಸರ್, ಈಗ ಐವತ್ತು ನಾನು ಮಾಡಿರೋದು ಐವತ್ತೈದು, ಐವತ್ತೆರಡು, ಐವತ್ತ್ಮೂರು, ಇಪ್ಪತ್ತೈದು,
ಎಂಬತ್ತು
ಎಂಬ ಎಂಬತ್ತು ಎಂಬತ್ತೊಂದು ಓಡಾಡ್ತಾ ಓಡಾಡ್ತಾ ಇದ್ವಿ. ಇನ್ನೂ ಜನಗಳು ಮುಂದೆ ಬರ್ತಾ ಇಲ್ಲ, ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತಾವ್ರೆ.
ಸರ್, ಈಗ ವಾರ್ಡ್ ಡಿವೈಡ್ ಆಗಿದೆ.
ಸೊ ಅದರಿಂದ ನಾವು ವೆಯ್ಟ್ ಮಾಡ್ತಾ ಇದ್ವಿ, ಯಾರು ಒಳ್ಳೆಯ ವ್ಯಕ್ತಿನ, ಕೆಲಸ ಮಾಡೋಂಥ ವ್ಯಕ್ತಿನ ಹುಡುಕ್ತಾ ಇದ್ದೀವಿ ಸರ್. ಬರೀ ಬರೀ ಶೋ ಕೊಟ್ಕೊಂಡು ಕೆಲಸ ಮಾಡಿಕೊಂಡು ವಾಟ್ಸಪ್ಪಲ್ಲಿ ಇದ್ದರೆ ಅವ್ರ ಕೆಲಸ ಅಲ್ಲ, ನಿಷ್ಠಾವಂತಾಗಿ ಕೆಲಸ ಮಾಡೋಂಥ ಕಾರ್ಯಕರ್ತರನ್ನ ಹುಡುಕ್ತಾ ಇದ್ದೀವಿ.
ಕುಮಾರ್ ಅವರನ್ನ ಈ ಒಂದು ಪಕ್ಷಕ್ಕೆ ಸೇರ್ಪಡೆಗೊಳಿಸ್ಕೊಂಡು ಅವ್ರಿಗೆ ಈ ಐವತ್ಮೂರನೇ ವಾರ್ಡ್ನ ಅಧ್ಯಕ್ಷ ಸ್ಥಾನವನ್ನು ಅಧ್ಯಕ್ಷರು ನಾವೆಲ್ಲ ಸೇರಿ ಕೊಟ್ಟಿರ್ತೇವೆ. ಮುಂದೆ ಕ್ರಮಬದ್ಧವಾಗಿ ಅವರು ಕೆಲಸ ಮಾಡಲು ನಿರತರಾಗಿರ್ತಾರೆ. ಈಗಾಗಲೇ ಇಲ್ಲಿಯೂ ಕೂಡ ಒಂದು ಐದರಿಂದ ಹತ್ತು ಜನನ್ನ ನಾವು ಪಕ್ಷಕ್ಕೆ ಸೇರ್ಪಡೆಗೊಳಿಸ್ಕೊಳ್ತಾ ಇದ್ದೇವೆ. ಈಗಾಗಲೇ ತಾವು ಕೇಳಿದ್ರಿ, ಮುಂದಿನ ಚುನಾವಣೆವರೆಗೂ ನಾವು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊತಾ ಇದ್ದೀವಿ. ನಾವು ಕೂಡ ಒಂದು ಹತ್ತು ವಾರ್ಡ್ಗಳಲ್ಲಿ ಸ್ಪರ್ಧಿಸೋಂಥ ವ್ಯವಸ್ಥೆ ಆಗ್ತಾ ಇದೆ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ. ಅವರು ಕೂಡ ಈಗಾಗಲೇ ಕ್ರಮಬದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯೂ ಹೋರಾಟ ಮಾಡಿ ಎಲ್ಲ ನಮ್ಮ ಕ್ಷೇತ್ರದೊಳಗೆ ಭಾಳಷ್ಟು ಜನನ್ನ ಸಂಘಟನೆಗೆ ಕರ್ಕೊಂಡು ಎಲ್ಲ ರೀತಿಯಿಂದನೂ ಸೇರ್ಪಡೆಗೊಳಿಸ್ಕೊಂಡು ಅಧ್ಯಕ್ಷಗಳನ್ನು ಮಾಡ್ತಾ ಈಗಾಗಲೇ ನಾವು ಮುಂದಿನ ಚುನಾವಣೆಗೆ ಸಿದ್ಧತೆ ಮಾಡ್ಕೊತಾ ಇದ್ದೀವಿ. ಒಂದು ಹತ್ತು ವಾರ್ಡ್ಗಳಲ್ಲಿ ಸ್ಪರ್ಧಿಸುವಂಥ ವ್ಯವಸ್ಥೆ ನಾವು ಮಾಡ್ಕೊತೀವಿ.
ನಾವು ವಾರ್ಡ್ಗಳಲ್ಲಿ ಆ ವಾರ್ಡಿಗೆ ಸಂಬಂಧಪಟ್ಟಂಗೆ ಅಧ್ಯಕ್ಷಗಳದ್ದು ಮಾಡಿದ್ವಿ. ನಾವು ಎಲ್ಲರೂ ಅಣ್ಣ ತಮ್ಮ ಥರ ಇದ್ಬಿಟ್ಟು ವಾರ್ಡ್ನ ನಮ್ಮ ಇದರಲ್ಲಿ ಏನಾಗ್ತಿದೆ, ಅವ್ರ ವಾರ್ಡಲ್ಲಿ ಏನಾಗ್ತಿದೆ ಅಂತಂದೇಳಿ ಒಂದಕ್ಕೊಂದು ನಾವು ಮಾತಾಡ್ಕೊಂಡು, ಜನರ ಬೆಂಬಲಗಳನ್ನು ತಗೊಂಡು, ಜನರ ಮೂಲಭೂತ ಸಮಸ್ಯೆಗಳು ಏನಂತಂದೇಳಿ ನಾವು ತಿಳ್ಕೊಂಡು, ಎಲ್ಲೆಲ್ಲಿ ಏನೇನು ಆಗ್ತಿದೆ, ಯಾವ್ದಾದ್ರೆ ಏನು ಸರಿಯಾಗುತ್ತೆ ಅಂತಂದೇಳಿ, ಹಿಂದೆ ನಾವು ಏನೇ ಮಾಡಿ ಇರ್ಬೋದು, ಈ ಜೆ ಡಿ ಎಸ್ ಈ ಪಕ್ಷದಲ್ಲಿ ನಾವು ಹಿಂದೆ ಮಾಡಿದಂಥ ಓಡಾಟಗಳಕ್ಕಿಂತ ಈ ಸರಿ ನಾವು ಉನ್ನತವಾಗಿ ರೂಪುರೇಷೆಗಳನ್ನು ಚೇಂಜ್ ಮಾಡ್ಕೊಂಡು ನಾವು ಕಾರ್ಯಕ್ರಮನ ಮಾಡ್ಕೊಂಡು ಈ ಸರಿ ನಾವು ಆ, ಒಳ್ಳೆಯ ಒಂದು ಆ, ಫಲಿತಾಂಶನ ತರಬೇಕಂತ ನಮ್ಮೆಲ್ಲರ.